ಹಲೋ ಫ್ರೆಂಡ್ಸ್, ಎಲ್ಲ ನಮಸ್ಕಾರಗಳು. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಸ್ವಾಗತ ಮಾಡ್ತೇನೆ ರೀ. ಇವತ್ತಿನ ವಿಡಿಯೋದಲ್ಲಿ daily use ಆಗುವಂಥ ವಾಕ್ಯ ಮಾಡಾಕ್ತಾ ಇದ್ದೀನಿ ನೋಡಿರಿ. ವಿಡಿಯೋ ನೋಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಈಗ ವಾಕ್ಯಗಳನ್ನು ನೋಡೋಣ ರೀ. ಕನ್ನಡ ಆ್ಯಂಡ್ ಮರಾಠಿ. ಮೊದಲನೇದು ರೀ, ನನ್ನ ಹತ್ತಿರ ಒಂದು ಕಾರು ಇದೆ. ನಾವು ಸಹಜವಾಗಿ ಯಾರ ಹತ್ರ ಮಾತಾಡ್ತಿರ್ತೀವಿ ನೋಡ್ರಿ ಕನ್ನಡದಲ್ಲಿ, ನನ್ನ ಹತ್ತಿರ ಒಂದು ಕಾರು ಇದೆ ಅಂತ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. माझ्याकडे एक कार आहे. माझ्याकडे एक कार आहे. ಆಮೇಲೆ ನೆಕ್ಸ್ಟ್ ರೀ, ನನ್ನ ಹತ್ತಿರ 500 ರೂಪಾಯಿ ಇದೆ ಅಥವಾ ಇವೆ. ನನ್ನ ಹತ್ತಿರ 500 ರೂಪಾಯಿ ಇವೆ ಅಂತ ಕನ್ನಡದ ಹೇಳ್ತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. माझ्याकडे 500 रुपये आहे. माझ्याकडे 500 रुपये आहे. ಆಮೇಲೆ ನೆಕ್ಸ್ಟ್ ರೀ, ಮೂರನೇ ವಾಕ್ಯ ರೀ, ನನಗೆ ಒಬ್ಬ ತಮ್ಮನಿದ್ದಾನೆ. ನಾವು ಕನ್ನಡದಾಗ ಹೇಳ್ತಿರ್ತೀವಿ ನನಗೊಬ್ಬ ತಮ್ಮನಿದ್ದಾನೆ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. मला एक भाऊ आहे. मला एक भाऊ आहे. ಆಮೇಲೆ ನೆಕ್ಸ್ಟ್ ರೀ, ನಾಲ್ಕನೇದು ರೀ, ನನಗೆ ಒಬ್ಬಳು ದೊಡ್ಡ ಅಕ್ಕಳಿದ್ದಾಳೆ. ನನಗೆ ಒಬ್ಬಳು ದೊಡ್ಡ ಅಕ್ಕಳಿದ್ದಾಳೆ ಅಂತ ನಾವು ಕನ್ನಡದಾಗ ಹೇಳ್ತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. मला एक मोठी बहीण आहे. ನನಗೆ ಒಬ್ಬಳು ದೊಡ್ಡ ಅಕ್ಕ ಇದ್ದಾಳೆ ಅಂತ ಕನ್ನಡದಾಗ ಹೇಳ್ತೀರಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. मला एक मोठी बहीण आहे. ಆಮೇಲೆ ನೆಕ್ಸ್ಟ್ ರೀ, ಐದನೇದು ರೀ, ನನ್ನ ಹತ್ತಿರ ಏನೂ ಇಲ್ಲ. ನನ್ನ ಹತ್ತಿರ ಏನೂ ಇಲ್ಲ ಅಂತ ಕನ್ನಡದಾಗ ನಾವು ಹೇಳ್ತಿರ್ತೇವೆ. ನನ್ನ ಹತ್ತಿರ ಏನೂ ಇಲ್ಲ ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. माझ्याकडे काहीच नाही. माझ्याकडे काहीच नाही. ಈಗ ಒಬ್ಬೊಬ್ರು ಏನಾರ ತಪ್ಪು, ನಿನ್ನ ಹತ್ರನ ಎಲ್ಲ ನಿನ್ನ ಹತ್ರ ಇಟ್ಕೊಂಡ ನನಗೆ ಸುಳ್ಳು ಹೇಳ್ತಾ ಇದೀಯಾ ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅದನ್ನೇ ಆ ಟೈಮ್ದಾಗ ಇದು ವಾಕ್ಯ ಯೂಸ್ ಆಗುತ್ತೆ ನೋಡ್ರಿ. माझ्याकडे काहीच नाही. ಆಮೇಲೆ ನೆಕ್ಸ್ಟ್ ರೀ, ಆರನೇದು ನೋಡ್ರಿ, ನನ್ನ ಹತ್ತಿರ ವೇಳೆ ಅಥವಾ ಟೈಮ್ ಇಲ್ಲ. ನನ್ನ ಹತ್ತಿರ ವೇಳೆ ಅಥವಾ ಟೈಮ್ ಇಲ್ಲ ಅಂತ ಕನ್ನಡದಾಗ ನಾವು ಹೇಳ್ತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. माझ्याकडे वेळ नाही. माझ्याकडे वेळ नाही. ಆಮೇಲೆ ನೆಕ್ಸ್ಟ್ ಏಳನೇದು ರೀ, ನಮ್ಮದು ಮನೆ ಸಣ್ಣದು ಇದೆ. ನಮ್ಮ ಮನೆ ತುಂಬ ಸಣ್ಣದಿದೆ ಅಂತ ಕನ್ನಡದಾಗ ಹೇಳ್ತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. आमचं घर लहान आहे. आमचं घर लहान आहे. ಆಮೇಲೆ ನೆಕ್ಸ್ಟ್ ರೀ, ನಮ್ಮದು ದೊಡ್ಡದು ಮನೆ ಇಲ್ಲ. ನಮ್ಮದು ದೊಡ್ಡದು ಮನೆ ಇಲ್ಲ ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅಂದ್ರೆ ನಮ್ಮ ಮನೆ ಸಣ್ಣದೈತಿ, ನಮ್ಮ ದೊಡ್ಡದು ಮನೆ ಇಲ್ಲ ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. आमचं घर मोठं नाही. आमचं घर मोठं नाही. ಆಮೇಲೆ ನೆಕ್ಸ್ಟ್ ರೀ, ಒಂಬತ್ತನೇದು ನೋಡ್ರಿ, ನನ್ನ ಕೂದಲು ಕಪ್ಪು ಇಲ್ಲ ಅಥವಾ ನನ್ನ ಕೂದಲು ಕರಿವಿಲ್ಲ, ನನ್ನ ಕೂದಲು ಕಪ್ಪಿಲ್ಲ ಅಂತ ಕನ್ನಡದಾಗ ಹೇಳ್ತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. माझे केस काळे नाही. माझे केस काळे नाहीत. ಆಮೇಲೆ ನೆಕ್ಸ್ಟ್ ರೀ, 10ನೇದು ನೋಡ್ರಿ. ನನ್ನ ಕೂದಲು ಬೆಳ್ಳಗಾಗಿವೆ. ನನ್ನ ಕೂದಲು ತುಂಬ ಬೆಳ್ಳಗಾಗಿವೆ ಅಂತ ಕನ್ನಡದ ಮುದುಕಿಯರು, ಈಗ ವಯಸ್ಸಾದವ್ರು ಎಲ್ಲ ತುಂಬ ಈಗ ಬೆಳ್ಳಗಾಗತ್ತಾವ ನೋಡ್ರಿ. ಈಗ ಸಣ್ಣ ಸಣ್ಣ ಹುಡುಗರನ್ನ ಬೆಳ್ಳಗಾಗತ್ತಾವ್ರಿ. ಈಗಿನ ದಿವ್ಸ ಫುಡ್ದ ಇದ್ರಿಂದ ಪ್ರಾಬ್ಲಮ್ದಿಂದ ರೀ ಎಲ್ಲರೂ ಸಣ್ಣ ಹುಡುಗರು ಸುದ ಬೆಳ್ಳಗಾಗ್ತಾ ಇದ್ದೇವೆ ನೋಡ್ರಿ. ಕನ್ನಡದಾಗ ಅಂತಿರ್ತೀವಿ, ನನ್ನ ಕೂದಲೆಲ್ಲ ಬೆಳ್ಳಗಾಗಿವೆ ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. माझे केस पांढरे झाले. माझे केस पांढरे झाले. ಇವತ್ತಿನ ವಿಡಿಯೋದಲ್ಲಿ ಇಷ್ಟ ರೀ. ಈ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ನಲ್ಲಿ ಹೇಳ್ರಿ. ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ ರೀ. ದಿನಾಲು ಯೂಸ್ ಆಗುವಂಥ ವಾಕ್ಯಗಳನ್ನ ತೊಗೊಂಡ್ಬಂದು ನಾನು ಮತ್ತೊಂದು ನಿಮ್ಮ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ ರೀ. ಅಲ್ಲಿವರೆಗೆ ಟಾಟಾ, ನಮಸ್ಕಾರ, ಧನ್ಯವಾದಗಳು.